ಹಾಯ್ ಆಲ್, ಹೇಗಿದ್ರೆ ಎಲ್ಲರೂ? ಎಲ್ಲರೂ ಬನ್ನಿ, ನಮ್ಮ ಏರಿಯಾದ ura habba ಬಗ್ಗೆ ನೋಡ್ಕೊಳ್ಳೋಣ. ನೋಡಿ, ಈ ರೀತಿ ಅರೇಂಜ್ ಆಗಿತ್ತು. ಲೈಟಿಂಗ್ಸ್ ಎಲ್ಲ ರೆಕಾರ್ಡ್ ಮಾಡ್ಕೊಂಡು ತೋರಿಸ್ತಾ ಇದ್ವಿ, ನೀವು ನೋಡಿ. ನೋಡಿ, ಮಳೆ ಬಂದಿತ್ತು. ಮಳೆ ಬಂದಿಲ್ಲ ಅಂದ್ರೆ ಇನ್ನೂ ಚೆನ್ನಾಗಿ ಇರ್ತಾ ಇತ್ತು, ಜನ ಎಲ್ಲ ಕಡಿಮೆ ಆಗಿದ್ರು. ನೋಡಿ, ಇದು ಈ ರೀತಿ ಲೈಟು ಎಲ್ಲ ಏರಿಯಾಗೆ, ಮೇನ್ ಮೇನ್ ಏರಿಯಾಗೆಲ್ಲ ಲೈಟಿಂಗ್ಸ್ ಹಾಕಿ ಬಂದಿದ್ದಾರೆ. ನಾನು ತೋರಿಸ್ತಾ ಇದ್ದೀವಿ ನೋಡಿ. ಕಷ್ಟ ಬಿದ್ದು ಅಲ್ಲಲ್ಲಿ ಲೈಟಿಂಗ್ಸು ಮತ್ತು ಟ್ರಾಫಿಕ್ ವ್ಯವಸ್ಥೆ ಪೊಲೀಸ್ನವ್ರದ್ದು ಎಲ್ಲ ಇತ್ತು. ನೋಡಿ, ಈ ಥರ ಬ್ಯಾರಿಕೇಡ್ ಹಾಕಿದ್ದಾರೆ ಕಂಟ್ರೋಲ್ ಮಾಡ್ಕೊಳ್ಳೋದಕ್ಕೆ. ಒಂದು ಟೂ ಡೇಸ್ ಬಂದಾಗಿರುತ್ತೆ ಮೇನ್ ರೋಡು, ಅದಕ್ಕೆ ಹೋಗೋದಕ್ಕೂ ಬರೋದಕ್ಕೂ ಬೇರೆ ವ್ಯವಸ್ಥೆ ಎಲ್ಲ ಮಾಡ್ಕೊಂಡಿದ್ದಾರೆ. ಹಂಗೆ ಮುಂದೆ ಹೋಗ್ತಾ ಇದ್ದೇವೆ. ನೋಡಿ, ರಥ ರೆಡಿ ಮಾಡ್ಕೊಳ್ತಿದ್ದಾರೆ. ಈ ರೀತಿ ರೆಡಿ ಆಗಿದೆ, ಚೆನ್ನಾಗಿ ರೆಡಿ ಆಗಿದೆ. ನೋಡಿ, ಮುಂದೆ ಹೋಗ್ತಿದ್ದೆ, ಸ್ವಲ್ಪ ಟ್ರಾಫಿಕ್ ಆಗಿದೆ. ನೋಡಿ, ಇದು ದೇವಿ ವಿಗ್ರಹ ಲೈಟಿಂಗ್ಸ್ ಎಷ್ಟು ಚೆನ್ನಾಗಿ ಬಂದಿದೆ. ಎಲ್ಲಮ್ಮ ತಾಯಿದು ಮತ್ತೆ ಇದು ಚೆನ್ನಾಗಿ ಬಂದಿದೆ. ಇದು ಮೇನ್ ಸರ್ಕಲ್ ನೋಡಿ ಇದೆ. ಮುಂದೆ ಎಲ್ಲ ಟ್ರಾಫಿಕ್ ಆಗಿರೋದ್ರಿಂದ ರೈಟ್ ಸೈಡಿಗೆಲ್ಲ ಹೋಗ್ತಾ ಇದ್ವಿ. ನೋಡಿ, ಇದೆ ಹಬ್ಬ ಜಾತ್ರೆ ನಡೆಯುವಂಥದ್ದು. ಪೊಲೀಸ್ ವ್ಯವಸ್ಥೆ ಎಲ್ಲ ಆಗಿದೆ. ನೋಡಿ, ನಾಳೆ ಗ್ರ್ಯಾಂಡ್ ಆಗಿರುತ್ತೆ ಇದೇ ಜಾಗದಲ್ಲಿ ಮುಂದೆ. ನೋಡಿ, ನೆಕ್ಸ್ಟ್ ಚೆನ್ನಾಗಿರುತ್ತೆ ಏರಿಯಾ. ನೋಡಿ, ಇದೇ ಏರಿಯಾ ಸರ್ಕಲ್ ಅಲ್ಲಿ ಇದೆ, ಗ್ರ್ಯಾಂಡ್ ಆಗಿ ನಡೆಯುತ್ತೆ. Festival vibes start ಆಯ್ತು.